ನಾನು ಸೊನ್ನಮಲೈ ಗೊತ್ತಲ್ವಾ, ಕರ್ನಾಟಕದಲ್ಲಿ ಚಿಂಗಮ್ ಚಿಂಗಮ್ ಅನ್ಕೊಂಡು ಇಲ್ಲಿವರೆಗೆಲ್ಲ ಕಾಗೆ ಹಾರಿಸ್ಕೊಂಡು ಪೊಲೀಸ್ ಯೂನಿಫಾರ್ಮ್ ಹಾಕೊಂಡು ಒಂದಷ್ಟು ರೈಲ್ ಬಿಟ್ಕೊಂಡು ಎಲ್ಲ ಇದೆ. ಇವ್ರೇನೋ ನಮ್ಮ ಟೀಮ್ ಆರೋರು ಗ್ಯಾಂಗು ನನ್ನನ್ನು ತಮಿಳ್ನಾಡಲ್ಲಿ IPS ಬಿಟ್ಬಿಡು, ಇದನ್ನ ಏನೋ ತಮಿಳ್ನಾಡು CM ಮಾಡಿಸ್ತೀವಿ, ಎಲೆಕ್ಷನ್ ನಿಂತ್ಕೊಳ್ತೀವಿ ಅಂತ ನನ್ನ ರಾಜೀನಾಮೆ ಕೊಡಿಸಿ ಕರ್ಕೊಂಡೋಗಿ ತಮಿಳ್ನಾಡಲ್ಲಿ ಬೀದಿ ಬೀದಿ ಸುತ್ತಿದ್ರು. ಏನು ಬೀದಿ ಸುತ್ತಿದ್ರು ಆ ತಮಿಳ್ನಾಡಲ್ಲಿ ಜನ ನಮಗೆ ಓಟ್ ಹಾಕೇ ಇಲ್ಲ. ಎರಡು ಎಲೆಕ್ಷನ್ ಸೋಲ್ಸಿದ್ರು ಇವರು ಟೀಮ್ ಆರವರು. ಏನು ಮಾಡೋದು ಗೊತ್ತಾ, ನನಗೂ ತಲೆಗೆಟ್ಟೋಗ್ಬಿಟ್ಟಿದೆ. ಹಾಗಾಗಿ ಇವತ್ತು GST ವಿರುದ್ಧ ನಮ್ಮ ನಿರ್ಮಲಾ ಸೀತಾರಾಮ್ ಅವರು ಮಕ್ಕಳು ಬರೆಯೋ ಪೆನ್ಸಿಲ್ಗೆ, ರಬ್ಬರ್ಗೆ, ಪೇಪರ್ಗೆ, ಪೆನ್ಗೆ ಏನಕ್ಕೂ ಬಿಟ್ಟಿಲ್ಲ. ಮುಂದೆ ಏನಾದರೂ ನಮ್ಮ ಆರ್ಗ್ಯಾನಿಕ್ ನಮ್ಮ ಪಾರ್ಟ್ಗಳನ್ನ ಮಾರಬೇಕಾದ್ರೆ ಅದಕ್ಕೂ ಕೂಡ GST ಹಾಕೋ ಮಟ್ಟಕ್ಕೆ ಬಂದ್ಬಿಟ್ಟವಳೆ ಅಮ್ಮ. ಹಂಗಾಗಿ ಈ ಅವ್ನು ವಿಜಯ್ ಬೇರೆ ಸಾಲ್ದಿರ ಬೇರೆ ಏನೋ ರಾಹುಲ್ ಗಾಂಧಿನ ಬೇರೆ PM ಮಾಡ್ತೀನಿ ಅಂತ ಹೊರಟ್ಬಿಟ್ಟವನೆ. ಹಂಗಾಗಿ ನಂದು ಒಂದು ಇರಲಿ. ಓಕೆ, ಏಯ್ Annamalai ಜಯನೋ
Annamalai ಸೊನ್ನಮಲೈ ಜೈ.
Okay okay. ಈಗ ನಾನು IPS ಬಿಟ್ಟು ಬೀದಿ ಸುತ್ತಾಡೋದಕ್ಕೆ ನನಗೆ ನಾನೇ ಚಟೆ ಹೊಡ್ಕೊಂತ ಇದ್ದೀನಿ, ನೋಡ್ಕೊಳ್ಳಿ. ಓಕೆ, ಈಗ ಈ GST ವಿರುದ್ಧ
ಸೊನ್ನಮಲೈ ಸೊನ್ನಮಲೈ ಬೇಡ ಬೇಡ ಸೊನ್ನಮಲೈ ಬೇಡ ಬೇಡ ಸೊನ್ನಮಲೈ ಬೇಡ.
ಹಾಗೆ ಕಟ್ ಮಾಡು, ಸಾಕದು. ಕಟ್ ಮಾಡು, ಬಂದಿಲ್ಲ ಬಿಡು, ಇದು ಕ್ಲಿಕ್ ಆಗಿಲ್ಲ ಅದು.
ನಾನು ಸೊನ್ನಮಲೈ ಕರ್ನಾಟಕದಲ್ಲಿ IPS ಗಿರಿ ಮಾಡಿಕೊಂಡು ಹೆಂಗೋ ಒಂದಷ್ಟು ಹೆಸರು ಮಾಡಿದ್ದೆ. ನನ್ನ ಮಗಳು ಟೀಮ್ ಆರೋರು ನನ್ನ ತಮಿಳ್ನಾಡಲ್ಲಿ CM ಮಾಡ್ತೀನಿ ಅಂತ ಕರ್ಕೊಂಡೋಗಿ ಎರಡು ಸತಿ ಎಲೆಕ್ಷನಲ್ಲಿ ಸೋಲಿಸಿ ಈಗ ಬೀದಿ ಬಿಟ್ಬಿಟ್ಟವ್ರೆ. ಹಾಗಾಗಿ ಏನೋ ಒಂದು ಮಾಡಬೇಕು, ಅದಕ್ಕೋಸ್ಕರ GST ವಿರುದ್ಧವಾಗಿ ನನ್ನ ಪ್ರೊಟೆಸ್ಟು. ಪೆನ್ಸಿಲು, ಪೆನ್ನು, ರಬ್ಬರು, ಮಕ್ಕಳು ಬರೀ ರಬ್ಬರ್ ಮೇಲೂ GST ಹಾಕ್ಬಿಟ್ಟವ್ರೆ. ನಿಮ್ಗೆ ಗೊತ್ತಿದೆ, ಎಲ್ಲರಲ್ಲೂ GST ಇದೆ. ಹಾಗಾಗಿ ಚಡಿ ಏಟನ್ನು ಒಡ್ಕೊಂಡು ನಾನು ಇವತ್ತು ಪ್ರೊಟೆಸ್ಟನ್ನು ಮಾಡ್ತಾ ಇದ್ದೀನಿ.
ಸೊನ್ನಮಲೈ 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 ಬೇಡ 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 ಸೊನ್ನಮಲೈ.
ಕರೆಕ್ಟ್ ಮಾಡ್ದ. One start.
ನಾನು ಸೊನ್ನಮಲೈ ಗೊತ್ತಲ್ವಾ, ಕರ್ನಾಟಕದಲ್ಲಿ ಚಿಂಗಮ್ ಚಿಂಗಮ್ ಅನ್ಕೊಂಡು ಇಲ್ಲಿವರೆಗೆಲ್ಲ ಕಾಗೆ ಹಾರಿಸ್ಕೊಂಡು ಪೊಲೀಸ್ ಯೂನಿಫಾರ್ಮ್ ಹಾಕೊಂಡು ಒಂದಷ್ಟು ರೈಲ್ ಬಿಟ್ಕೊಂಡು ಎಲ್ಲ ಇದೆ. ಇವ್ರೇನೋ ನಮ್ಮ ಟೀಮ್ ಆರೋರು ಗ್ಯಾಂಗು ನನ್ನನ್ನು ತಮಿಳ್ನಾಡಲ್ಲಿ IPS ಬಿಟ್ಬಿಡು, ಇದನ್ನ ಏನೋ ತಮಿಳ್ನಾಡು CM ಮಾಡಿಸ್ತೀವಿ, ಎಲೆಕ್ಷನ್ ನಿಂತ್ಕೊಳ್ತಿ ಅಂತ ನನ್ನ ರಾಜೀನಾಮೆ ಕೊಡಿಸಿ ಕರ್ಕೊಂಡೋಗಿ ತಮಿಳ್ನಾಡಲ್ಲಿ ಬೀದಿ ಬೀದಿ ಸುತ್ತಿದ್ರು. ಏನು ಬೀದಿ ಸುತ್ತಿದ್ರು ಆ ತಮಿಳ್ನಾಡಲ್ಲಿ ಜನ ನಮಗೆ ಓಟ್ ಹಾಕೇ ಇಲ್ಲ. 2 ಎಲೆಕ್ಷನ್ ಸೋಲ್ಸಿದ್ರು ಇವರು ಟೀಮ್ ಆರವರು. ಏನು ಮಾಡೋದು ಗೊತ್ತಾ, ನನಗೂ ತಲೆ ಕೆಟ್ಟೋಗ್ಬಿಟ್ಟಿದೆ. ಹಾಗಾಗಿ ಇವತ್ತು GST ವಿರುದ್ಧ ನಮ್ಮ ನಿರ್ಮಲಾ ಸೀತಾರಾಮ್ ಅವರು ಮಕ್ಕಳು ಬರೆಯೋ ಪೆನ್ಸಿಲ್ಗೆ, ರಬ್ಬರ್ಗೆ, ಪೇಪರ್ಗೆ, ಪೆನ್ಗೆ ಏನಕ್ಕೂ ಬಿಟ್ಟಿಲ್ಲ. ಮುಂದೆ ಏನಾದರೂ ನಮ್ಮ ಆರ್ಗ್ಯಾನಿಕ್ ನಮ್ಮ ಪಾರ್ಟಿಗಳನ್ನ ಮಾರಬೇಕಾದ್ರೆ ಅದಕ್ಕೂ ಕೂಡ GST ಹಾಕೋ ಮಟ್ಟಕ್ಕೆ ಬಂದ್ಬಿಟ್ಟವಳೆ ಅಮ್ಮ. ಹಂಗಾಗಿ ಈ ಅವ್ನು ವಿಜಯ್ ಬೇರೆ ಸಾಲ್ದಿರ ಬೇರೆ ಏನೋ ರಾಹುಲ್ ಗಾಂಧಿನ ಬೇರೆ PM ಮಾಡ್ತೀನಿ ಅಂತ ಹೊರಟ್ಬಿಟ್ಟವನೆ. ಹಂಗಾಗಿ ನಂದು ಒಂದು ಇರಲಿ. ಓಕೆ, ಏಯ್ Annamalai ಜಯನೋ
Annamalai ಸೊನ್ನಮಲೈ ಜೈ.
ಓಕೆ ಓಕೆ. ಈಗ ನಾನು IPS ಬಿಟ್ಟು ಬೀದಿ ಸುತ್ತಾಡೋದಕ್ಕೆ ನನಗೆ ನಾನೇ ಚಟೆ ಹೊಡ್ಕೊಂತ ಇದ್ದೀನಿ, ನೋಡ್ಕೊಳ್ಳಿ. ಓಕೆ, ಈಗ ಈ GST ವಿರುದ್ಧ
ಸೊನ್ನಮಲೈ ಸೊನ್ನಮಲೈ ಬೇಡ ಬೇಡ ಸೊನ್ನಮಲೈ ಬೇಡ ಬೇಡ ಸೊನ್ನಮಲೈ ಬೇಡ.
ಅರೆ ಕಟ್ ಮಾಡು ಸಾಕದು, ಕಟ್ ಮಾಡು, ಗೊಂಜಲ ಬಿಡು, ಇದು ಕ್ಲಿಕ್ ಆಗಿಲ್ಲ ಅದು.
ಸ್ಟಾರ್ಟ್.
ಬರ್ಲಾ?
ನಾನು ಸೊನ್ನಮಲೈ ಕರ್ನಾಟಕದಲ್ಲಿ IPS ಗಿರಿ ಮಾಡಿಕೊಂಡು ಹೆಂಗೋ ಒಂದಷ್ಟು ಹೆಸರು ಮಾಡಿದ್ದೆ. ನನ್ನ ಮಗಳು ಟೀಮ್ ಆರೋರು ನನ್ನ ತಮಿಳ್ನಾಡಲ್ಲಿ CM ಮಾಡ್ತೀನಿ ಅಂತ ಕರ್ಕೊಂಡೋಗಿ 2 ಸತಿ ಎಲೆಕ್ಷನಲ್ಲಿ ಸೋಲಿಸಿ ಈಗ ಬೀದಿ ಬಿಟ್ಬಿಟ್ಟವ್ರೆ. ಹಾಗಾಗಿ ಏನೋ ಒಂದು ಮಾಡಬೇಕು. ಅದಕ್ಕೋಸ್ಕರ GST ವಿರುದ್ಧವಾಗಿ ನನ್ನ ಪ್ರೊಟೆಸ್ಟು. ಪೆನ್ಸಿಲು, ಪೆನ್ನು, ರಬ್ಬರು, ಮಕ್ಕಳು ಬರೀ ರಬ್ಬರ್ ಮೇಲೂ GST ಹಾಕ್ಬಿಟ್ಟವ್ರೆ. ನಿಮ್ಗೆ ಗೊತ್ತಿದೆ, ಎಲ್ಲದರಲ್ಲೂ GST ಇದೆ. ಹಾಗಾಗಿ ಚಡಿ ಏಟನ್ನು ಒಡ್ಕೊಂಡು ನಾನು ಇವತ್ತು ಪ್ರೊಟೆಸ್ಟನ್ನು ಮಾಡ್ತಾ ಇದ್ದೀನಿ.
ಸೊನ್ನಮಲೈ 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 ಬೇಡ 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 ಸೊನ್ನಮಲೈ.
ಕರೆಕ್ಟ್.